ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರದ ತರಗತಿಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯರೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಅಧ್ಯಾಯ ಎರಡಕ್ಕೆ ಸಂಬಂಧಪಟ್ಟಂತೆ ಭಾರತದ ಆರ್ಥಿಕತೆ, ಅದರಲ್ಲಿ ಬರುವಂತ ಕೃಷಿ ಮಹತ್ವ ಮತ್ತು ಅದು ಅದು ಎದುರಿಸುವಂತ ಸಮಸ್ಯೆಗಳ ಬಗ್ಗೆ ಇಂದಿನ ಎರಡು ವಿಡಿಯೋಗಳಲ್ಲಿ ಮಾಹಿತಿಯನ್ನ ಹಂಚಿಕೊಳ್ಳಲಾಗಿದೆ. ಇಲ್ಲಿ ಗಮನಿಸಬೇಕು, ಆ ಸಮಸ್ಯೆಗಳನ್ನ ನಾವು ಅಧ್ಯಯನ ಮಾಡುವಾಗ ಆ ಕೃಷಿ ವಲಯದಲ್ಲಿ ಉತ್ಪಾದಕತೆ ಪ್ರಮಾಣ ಕಡಿಮೆ ಇದೆ. ಏನು ಕಡಿಮೆ ಕೃಷಿ ಉತ್ಪಾದಕತೆ ಏನಿದೆಯಲ್ಲ, ಯಾವ ಕಾರಣಕ್ಕಾಗಿ ಈ ಕೃಷಿಯಲ್ಲಿ ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗಿದೆ ಎಂಬುದನ್ನ ವಿದ್ಯಾರ್ಥಿಗಳು ಗಮನಿಸಬೇಕಾಗ್ತದ. ನಿಮ್ಮ ಎಕ್ಸಾಮ್ ಏನ್ ಮಾಡ್ತಾನ, ಕಡಿಮೆ ಕೃಷಿ ಉತ್ಪಾದಕತೆಗೆ ಕಾರಣಗಳು ಯಾವುವು, ಅದರ ಪರಿಹಾರ ಕ್ರಮಗಳನ್ನ ವಿವರಿಸಿ ಅಂತೇಳಿ ಹತ್ತು ಅಂಕದ ಪ್ರಶ್ನೆಯಾಗಿ ಕೇಳ್ತಾರ. ಓಕೆನಾ? ಹೀಗಾಗಿ ಆ ಹತ್ತು ಅಂಕದ ಪ್ರಶ್ನೆಯನ್ನ ಗಮನದಲ್ಲಿಟ್ಕೊಂಡು ನಾವೇನ್ ಮಾಡೋಣ, ಈ ಒಂದು ಮಾಹಿತಿಯನ್ನ ಹಂಚಿಕೊಳ್ಳುವಂತ ಕೆಲಸವನ್ನ ಮಾಡೋಣ. ಇಲ್ಲಿ ಕಡಿಮೆ ಉತ್ಪಾದಕತೆಗೆ ಮೊದಲನೇ ಕಾರಣ ಸಾಮಾಜಿಕ ಕಾರಣಗಳಂತೇಳಿ ನಾವು ಭಾಗವನ್ನ ಮಾಡಬಹುದು. ಏನು ಕಡಿಮೆ ಕೃಷಿ ಉತ್ಪಾದಕತೆಗೆ ಮೊದಲ ಕಾರಣ ಏನು? ಸಾಮಾಜಿಕ ಕಾರಣ. ಇಲ್ಲಿ ನೋಡಿ, ಆ ಸಾಮಾಜಿಕ ಕಾರಣದಲ್ಲಿ ಮತ್ತೆ ಕೆಲವೊಂದು ಅಂಶಗಳನ್ನ ಕಾಣಬಹುದು. ಅದರಲ್ಲಿ ಒಂದೇದು ಯಾವುದು? ಸಾಮಾಜಿಕ ವಾತಾವರಣ. ಯಾವ ವಾತಾವರಣ? ಸಾಮಾಜಿಕ ವಾತಾವರಣ. ಇಲ್ಲಿ ಸಮಾಜದಲ್ಲಿರುವಂತ ವಾತಾವರಣ, ಅದು ಜನರಾಗ್ಬೋದು, ಪರಿಸರ ಆಗ್ಬೋದು, ಮತ್ತೊಂದಾಗ್ಬೋದು, ಅದು ಯೋಗ್ಯವಾಗಿ ಇತ್ತಂತಂದ್ರ, ಹವಾಮಾನ ಯೋಗ್ಯವಾಗಿ ಇತ್ತಂತಂದ್ರ, ಅಥವಾ ಜನರ ಜನರ ಮಧ್ಯೆ ಸಂಬಂಧ ಒಳ್ಳೇದಾಗಿತ್ತಂತಂದ್ರ ನಾವೇನ್ ಮಾಡ್ಬೋದು, ಕೃಷಿಯಲ್ಲಿ ಹೆಚ್ಚಿನ ಮಟ್ಟದ ಉತ್ಪಾದಕತೆಯನ್ನ ಹೆಚ್ಚಳವನ್ನ ಮಾಡ್ಬೋದು. ಆದ್ರ ಈ ಸಾಮಾಜಿಕ ವಾತಾವರಣ ಹದಗೆಟ್ಟಿದ್ದರಿಂದ ನಾವು ಈ ಕಡಿಮೆ ಕೃಷಿ ಉತ್ಪಾದಕನಿಗೆ ಮೊದಲ ಒಂದು ಕಾರಣ ಆಗ್ತದ. ಎರಡನೇದು ಯಾವುದು? ಅನಕ್ಷರತೆ. ಇದು ಕೂಡ ಕಡಿಮೆ ಉತ್ಪಾದಕತೆಗೆ ಕಾರಣ ಆಗ್ತದೆ. ಯಾಕಂತಂದ್ರ ಅಕ್ಷರಸ್ಥ ಅಥವಾ ಶಿಕ್ಷಣವನ್ನ ಕಲಿತಂತ ವ್ಯಕ್ತಿ ಕೃಷಿಯಲ್ಲಿ ಏನು ಮಾಡಬಹುದು, ಅತ್ಯಾಧುನಿಕ ಯಂತ್ರೋಪಕರಣಗಳನ್ನ, ವೈಜ್ಞಾನಿಕ ಬೇಸಾಯ ಪದ್ಧತಿಗಳನ್ನ ಬಳಸಬಹುದು. ಆದ್ರೆ ಆ ಅತ್ಯಾಧುನಿಕ ಯಂತ್ರೋಪಕರಣಗಳನ್ನ ಬಳಸಿದಾಗ ಉತ್ಪಾದಕತೆಯನ್ನು ಹೆಚ್ಚಳವನ್ನ ಮಾಡಬಹುದು. ಆದ್ರೆ ಆ ವ್ಯಕ್ತಿ ಏನಾದ್ರೂ ಶಿಕ್ಷಣವಂತ ಆಗಿರ್ಲಿಕ್ಕಂತಂದ್ರ ಆ ಅತ್ಯಾಧುನಿಕ ತಂತ್ರಜ್ಞಾನಗಳ ಬಗ್ಗೆ ಆ ವ್ಯಕ್ತಿಗೆ ಏನಿರುವುದಿಲ್ಲ, ಮಾಹಿತಿ ಇರೋದಿಲ್ಲ. ಹೀಗಾಗಿ ಕೃಷಿ ಉತ್ಪಾದಕತೆಗೆ, ಕಡಿಮೆ ಉತ್ಪಾದಕತೆಗೆ ಮತ್ತೊಂದು ಕಾರಣ ಏನು? ಅನಕ್ಷರತೆ. ಓಕೆನಾ? ಇನ್ನೊಂದು ಅಜ್ಞಾನ.
ವ್ಯಕ್ತಿಗಳು ಜ್ಞಾನವಂತ ಆಗಿದ್ದಂತಂದ್ರ ಉತ್ಪಾದಕತೆ ಮಟ್ಟವನ್ನು ಹೆಚ್ಚಿಸಬಹುದು. ಅದ್ರ ಬದಲಿ ಏನಾಗಿ ಆದ್ರೂ ಅದ್ರ ಬದಲಾಗಿ ರೈತನಿಗೆ ಏನಾದ್ರು ಅಜ್ಞಾನ ಇತ್ತಂತಂದ್ರ, ಜ್ಞಾನವಾಗಿ ಇರ್ಲಿಕ್ಕಂತಂದ್ರ ಆ ವ್ಯಕ್ತಿಗೆ ಯಾವ ಸಮಯದಲ್ಲಿ ಯಾವ ಫಸಲನ್ನ ಬೆಳಿಬೇಕು, ಏನು ಬಳಸ್ಬೇಕು, ಎಷ್ಟು ಬಳಸ್ಬೇಕಂತೇಳಿ ಆ ವ್ಯಕ್ತಿಗೆ ಮಾಹಿತಿ ಇರ್ಲಿಕ್ಕಂತಂದ್ರ ಏನಾಗ್ತದ, ಕೃಷಿ ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಇನ್ನೊಂದ್ ಯಾವುದು? ಮೌಢ್ಯತೆ ಅಥವಾ ಮೂಢ ನಂಬಿಕೆ ಅಂತ ಕರಿತೇವೆ ನಾವು. ಇನ್ನೂ ಕೂಡ ರೈತರಾಗ್ಬೋದು ಅಥವಾ ಹಳ್ಳಿಯಲ್ಲಿ ಆಗ್ಬೋದು, ಮೂಢನಂಬಿಕೆಗಳ ಪ್ರಮಾಣ ಬಹಳ ಹೆಚ್ಚಳವಾಗೈತಿ. ಈ ಮೂಢನಂಬಿಕೆಗಳಿಂದಾಗಿ ಏನಾಗ್ಬೋದು, ಈ ಕೃಷಿಯ ಮೇಲೆ ಪರಿಣಾಮವನ್ನ ಬೀರಿ ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಇನ್ನೊಂದೇನು? ಅತಾರ್ಕಿಕ ನಡವಳಿಕೆ. ಎಂತದು? ಅತಾರ್ಕಿಕ ನಡವಳಿಕೆಯಿಂದಾಗಿ ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗ್ಬೋದು. ಇನ್ನೊಂದೇನು? ಜಾತಿ ಪದ್ಧತಿ. ಓಕೆನಾ? ಈಗ ಹಳ್ಳಿ ಒಳಗೆ ಏನಂತಂದ್ರ ಜಾತಿಯ ಆಧಾರದ ಮೇಲೆ ಉದ್ಯೋಗದ ಪ್ರಮಾಣ ಕಾಣ್ತೇವೆ ನಾವು. ಎದರ ಮೇಲೆ? ಜಾತಿಗಳ ಮೇಲೆ ಉದ್ಯೋಗದ ಪ್ರಮಾಣವನ್ನ ಕಾಣ್ತೀವಿ. ಇದೇ ಜಾತಿ ಅವ ಇದೇ ಕೆಲಸ ಮಾಡ್ಬೇಕು, ಆ ಜಾತಿ ಅವ ಆ ಕೆಲಸ ಮಾಡ್ಬೇಕು. ಈ ಜಾತಿ ಪದ್ಧತಿಯಿಂದಾಗಿ ಇದು ಯಾವುದ್ರ ಮೇಲೆ ಪರಿಣಾಮ ಬೀರ್ತದ? ಈ ಕೃಷಿ ವಲಯದ ಮೇಲೆ ಪರಿಣಾಮವನ್ನ ಬೀರುವಂತ ಸಂಭವ ಇರ್ತದ. ಹೀಗಾಗಿ ಈ ಜಾತಿ ಪದ್ಧತಿಯಿಂದಾಗಿ ಈ ಕೃಷಿ ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಇವೆಲ್ಲ ಏನಿವು ಸಾಮಾಜಿಕ ಕಾರಣಗಳಲ್ಲಿ ಬರುವಂತ ಪ್ರಮುಖ ಅಂಶಗಳು ಆಗಿವೆ. ಇದು ಒಂದನೇ ಕಾರಣ. ಎರಡನೇದ್ ನೋಡ್ರಿ, ಕೃಷಿ ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗಲು ಎರಡನೇ ಕಾರಣ ಏನು? ನೈಸರ್ಗಿಕ ಕಾರಣಗಳು. ಅದರಲ್ಲಿ ಒಂದನೇದು ಯಾವುದು? ಅನಿಶ್ಚಿತ ಮಳೆ. ದೇಶದಲ್ಲಿ ಆಗುವಂತ ಮಳೆ ಹೆಂಗೈತಿ? ಅನಿಶ್ಚಿತವಾಗೈತಿ. ಅದಕ್ಕ ನಾವು ಹಿಂದಿನ ಸ್ಲ ಹಿಂದಿನ ಒಂದು ವಿಡಿಯೋ ಏನ್ ಮಾಡಿವಿ, ಭಾರತದಲ್ಲಿ ಇರುವಂತ ರೈತರ ಜೀವನ ಹೆಂಗಂತಂದ್ರ ಮಳೆ ಒಂದಿಗಿನ ಜೂಜಾಟ ಅಂತ ಕರಿತೀವಿ. ಅಂದ್ರ ಸಮಯಕ್ಕೆ ಸರಿಯಾಗಿ ಮಳೆ ಆಗುವುದಿಲ್ಲ. ಮಳೆ ಆತನ ಹುಯಿ ಅಂತ ಮಳೆ ಆಕತಿ, ಮಳೆ ಆಗ್ಲಿಕ್ಕ ಸಂಪೂರ್ಣವಾಗಿ ಗ್ಯಾಪ್ ಕೊಡುವಂತ ಸಂಭವ ಇರ್ತದ. ಹೀಗಾಗಿ ಅನಿಶ್ಚಿತ ಮಳೆಯಿಂದಾಗಿ ಈ ಉತ್ಪಾದಕತೆ ಪ್ರಮಾಣ ಏನಾಗ್ಬೋದು? ಕಡಿಮೆ ಆಗುವಂತ ಸಂಭವ ಇರ್ತದ. ಇನ್ನೊಂದು ನಿಸರ್ಗದ ವ್ಯಾಪಕದ ಪ್ರಭಾವ. ಅಂದ್ರೆ ಪ್ರಾಥಮಿಕ ವಲಯ ಎದ್ರ ಮೇಲೆ ಅವಲಂಬನೆ ಅಂತಂದ್ರ ಹವಾಮಾನದ ಮೇಲೆ ಅವಲಂಬನೆ ಐತಿ. ಹವಾಮಾನ, ಈ ಹವಾಮಾನ ಕಂಡುಬರುವುದಲ್ಲಿ ನಿಸರ್ಗದಲ್ಲಿ ಕಂಡುಬರುವಂತ ಒಂದು ಸನ್ನಿವೇಶವಾಗಿದೆ. ಅದರಲ್ಲಿ ಕೂಡ ಈ ಕೃಷಿ ವಲಯ ಹೆಂಗಂತಂದ್ರ ಈ ನಿಸರ್ಗದ ಮೇಲೆ ಸಂಪೂರ್ಣವಾಗಿ ಅವಲಂಬನೆಯನ್ನ ಹೊಂದಿದೆ. ಉತ್ತಮವಾದಂತಹ ಹವಾಮಾನ ಇತ್ತಂತಂದ್ರ ಉತ್ಪಾದಕತೆ ಮಟ್ಟವನ್ನು ಹೆಚ್ಚಿಗೆ ಮಾಡಬಹುದು ನಾವು. ಅದು ದೇಶದಲ್ಲಿರುವಂತ ಈ ಕಲುಷಿತ ವಾತಾವರಣದಿಂದಾಗಿ ನಮ್ಮ ದೇಶದಲ್ಲಿ ಏನಾಗೈತಿ, ಆ ಕೃಷಿ ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗಲು ಇದು ಕೂಡ ಒಂದು ಕಾರಣ ಆಗಿದೆ. ಇನ್ನೊಂದು ಯಾವುದು? ಭೂ ಸವೆತ ಅಂತೇಳಿ. ಇಂಡಿಯಾದಲ್ಲಿರುವಂತ ಅರಣ್ಯಗಳ ಪ್ರಮಾಣ ಕಡಿಮೆ ಆಗೈತಿ ಈಗ.
ಅರಣ್ಯಗಳ ಪ್ರಮಾಣ ಕಡಿಮೆ ಆತಂತಂದ್ರ ಆಟೋಮೆಟಿಕ್ ಆಗಿ ಏನಾಗ್ತದ, ಈ ಭೂ ಸವೆತ ಉಂಟಾಗುವಂತ ಸಂಭವ ಇರ್ತದ. ಅಂದ್ರೆ ಭೂಮಿ ಕುಸಿಯೋದು, ಆ ಸಮತಟ್ಟಾದ ಭೂಮಿ ತಗ್ಗುದಿನ್ನಿ ಆಗುವುದು. ಈಗ ಈ ತರನಾಗಿ ನಾವು ಭೂಮಿಯನ್ನ ಈ ತರ ಆತಂತಂದ್ರ ಆ ಭೂಮಿಯಲ್ಲಿ ಬೆಳೆದಂತ ದವಸ ಧಾನ್ಯ ಆಗ್ಬೋದು ಅಥವಾ ಬೆಳೆಗಳಾಗ್ಬೋದು ಕೊಚ್ಚಿ ಹೋಗುವಂತ ಸಂಭವ ಇರ್ತದ. ಅದಕ್ಕ ಈ ಭೂ ಸವೆತದಿಂದಾಗಿ ಕೃಷಿಯ ಮೇಲೆ ಏನಾಗೈತಿ, ಕಡಿಮೆ ಉತ್ಪಾದಕತೆ ಆಗಲು ಕಾರಣ ಆಗಿದೆ. ಇನ್ನೊಂದ್ ಯಾವುದು, ಇತ್ತೀಚಿನ ದಿನಮಾನಗಳಲ್ಲಿ ಸಂಭವಿಸುವಂತ ಬೆಳೆ ರೋಗ. ಸಸಿ ಇಷ್ಟಿರ್ತದ, ಇಷ್ಟಾಯ್ತು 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 ಇಷ್ಟೆಲ್ಲ ಆಗ್ಬೇಕಂತಂದ್ರ ಇತ್ತೀಚಿನ ದಿನಮಾನಗಳಲ್ಲಿ ಯಾವುದೋ ಪ್ರಭಾವ ಹೆಚ್ಚಾಗೈತಿ, ಈ ಬೆಳೆ ರೋಗ ಅಥವಾ ಕೀಟನಾಶಕಗಳ ಪ್ರಭಾವ ಹೆಚ್ಚಳ ಆಗೈತಿ. ಹೀಗಾಗಿ ಈ ಹೆಚ್ಚಳದಿಂದಾಗಿ ಆ ಕೃಷಿಯಲ್ಲಿ ಏನಾಗೈತಿ, ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗಲು ಕಾರಣ ಆಗಿದೆ. ಇನ್ನೊಂದು ಯಾವುದು, ಅರಣ್ಯ ನಾಶ. ದೇಶದಲ್ಲಿ ರೈತ ಏನ್ ಮಾಡಾಕತ್ತಾನ ಅಂತಂದ್ರ ಅಥವಾ ಜನಸಂಖ್ಯೆ ಏನ್ ಮಾಡಾಕತ್ತಾರ ಅಂತಂದ್ರ ಲಭ್ಯವಿರುವಂತ ಅರಣ್ಯವನ್ನ ತಮ್ಮ ಒಂದು ವೈಯಕ್ತಿಕ ಉದ್ದೇಶಗಳಿಗಾಗಿ ನಾಶ ಮಾಡುವಂತ ಕೆಲಸವನ್ನ ಮಾಡಕತ್ತಾರ. ನಾವ್ ಹೆಂಗ ಅರಣ್ಯವನ್ನ ನಾಶ ಮಾಡ್ತೇವಲ್ಲ ಹಂಗ ಆಗುವಂತ ಮಳೆ ಪ್ರಮಾಣ ಏನಾಗ್ಬೋದು, ಕಡಿಮೆ ಆಗ್ತದ. ಮಳೆ ಒಂದೇ ಅಲ್ಲ, ಈ ಅರಣ್ಯವನ್ನ ನಾಶ ಮಾಡುವುದರಿಂದ ಹವಾಮಾನದಲ್ಲಿ ಏನಾಗ್ತದ, ವೈಪರೀತ್ಯವನ್ನ ನಾವು ಕಾಣಬಹುದು. ಹೀಗಾಗಿ ಈ ಅರಣ್ಯ ನಾಶ ಮಾಡುವುದರಿಂದ ಮಳೆ ಕಡಿಮೆ ಆಗ್ತದ, ಹವಾಮಾನದಲ್ಲಿ ಬದಲಾವಣೆ ಆಗ್ತದ. ಇವೆರಡು ಬದಲಾವಣೆ ಆದಂತಂದ್ರ ಆಟೋಮೆಟಿಕ್ ಆಗಿ ಕೃಷಿಯಲ್ಲಿ ಏನಾಗ್ತದ, ಕಡಿಮೆ ಉತ್ಪಾದಕತೆ ಆಗುವಂತ ಸಂಭವ ಇರ್ತದ. ಇನ್ನೊಂದು ನೈಸರ್ಗಿಕ ಪ್ರಕೋಪಗಳು ಅಥವಾ ವಿಕೋಪಗಳು. ಅವಕ್ಕೆ ನಾವು ಅತಿವೃಷ್ಟಿ ಅಂತ ಕರಿತೀವಿ, ಅನಾವೃಷ್ಟಿ ಅಂತ ಕರಿತೀವಿ, ಭೂಕಂಪ, ಇವೆಲ್ಲ ಸಂಭವಿಸುವಂತ ಒಂದು ಸನ್ನಿವೇಶ ಇತ್ತಂತಂದ್ರ ಕೃಷಿ ಉತ್ಪಾದಕತೆ ಏನಾಗ್ತದ, ಕಡಿಮೆ ಆಗುವಂತ ಸಂಭವ ಇರ್ತದ. ಇದು ಉತ್ಪಾದಕತೆಯಾಗಲು ಎರಡನೇ ಕಾರಣ ಯಾವುದು, ನೈಸರ್ಗಿಕ ಕಾರಣಗಳು. ಇನ್ನೊಂದು ಯಾವುದು, ತಾಂತ್ರಿಕ ಕಾರಣ. ಇದು ಕಡಿಮೆ ಉತ್ಪಾದಕತೆ ಆಗಲು ಮತ್ತೊಂದು ಕಾರಣ ಆಗಿದೆ. ಇದರಲ್ಲಿ ಮತ್ತೊಂದು ಎರಡು ಮೂರು ಪ್ರಮುಖ ಅಂಶಗಳು ಬರ್ತಾವು. ಒಂದೇದು ಯಾವುದು, ಅವೈಜ್ಞಾನಿಕ ಕೃಷಿ ಪದ್ಧತಿಗಳು. ಇನ್ನು ಕೂಡ ಹಳ್ಳಿ ಒಳಗ ಬಳಸುವಂತ ಪದ್ಧತಿಗಳು ಹೆಂಗದಾವ ಅಂತಂದ್ರ ಅವೈಜ್ಞಾನಿಕವಾಗಿ ಅದಾವ. ಇನ್ನು ವೈಜ್ಞಾನಿಕ ಪದ್ಧತಿಗಳನ್ನ ಅಳವಡಿಕೆ ಮಾಡ್ಕೊಂಡಿಲ್ಲ, ತಂತ್ರಜ್ಞಾನ ಬಳಕೆ ಇಲ್ಲ, ಹೊಸ ಹೊಸ ಯಂತ್ರೋಪಕರಣಗಳ ಬಳಕೆ ಇಲ್ಲ. ನಾವ್ ಇನ್ನೂ ಏನ್ ಮಾಡ್ತೀವಿ, ಹಳೆಯ ತಂತ್ರಜ್ಞಾನದಲ್ಲಿ ವಸ್ತುಗಳನ್ನ ಉತ್ಪಾದನೆ ಮಾಡಕತ್ತೀವಿ. ನಾವು ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಕೆ ಮಾಡ್ಕೊಲಿಕ್ಕಂತಂದ್ರ ಉತ್ಪಾದಕತೆ ಮಟ್ಟವನ್ನ ಹೆಚ್ಚಿಸಲು ಸಾಧ್ಯ ಆಗೋದಿಲ್ಲ. ಹಿಂಗಾಗಿ ಈ ಅವೈಜ್ಞಾನಿಕ ಕೃಷಿ ಪದ್ಧತಿಯಿಂದ ಆ ಉತ್ಪಾದಕತೆ ಮಟ್ಟ ಏನಾಗೈತಿ, ಕಡಿಮೆ ಆಗಲು ಇದು ಒಂದು ಕೂಡ ಕಾರಣ ಆಗೈತಿ. ಇನ್ನೊಂದೇನು, ನೀರಾವರಿ ಸೌಲಭ್ಯದ ಅಭಾವ. ನೋಡ್ರಿ, ಭೂಮಿ ಬಹಳ ವಿಶಾಲವಾಗಿದೆ, ಅದು ಬೇಕಾದಂತ ಭೂಮಿಗೆ ಬೆಳೆ ಬೆಳೆಯಲು ನಮ್ಗೆ ಏನ್ ಬೇಕು, ನೀರಾವರಿ ಸೌಲಭ್ಯ ಬೇಕು.
ಒಂದು ಸಮಯಕ್ಕೆ ಸರಿಯಾಗಿ ಮಳೆ ಆತಂದ್ರ ಉತ್ತಮವಾದಂತ ಫಸಲನ್ನ ಬೆಳಿಬಹುದು. ಆದ್ರ ಆಗುವಂತ ಮಳೆ ಅನಿಶ್ಚಿತವಾಗಿರುವುದರಿಂದ ಆ ಮಳೆ ಕೈ ಕೊಟ್ಟಾಗ ಆ ಫಸಲನ್ನ ಬೆಳಿಬೇಕಂತಂದ್ರ ನಮ್ಗೆ ಯಾವ ಸೌಲಭ್ಯ ಬೇಕಾಗ್ತದ? ಈ ನೀರಾವರಿ ಸೌಲಭ್ಯ ಬೇಕಾಗ್ತದ. ಆದ್ರ ಇಂಡಿಯಾದೊಳಗೆ ಏನ್ ಕೊರತೆ ಐತಿ? ಈ ನೀರಾವರಿ ಸೌಲಭ್ಯಗಳ ಕೊರತೆ ನಾವೇನ್ ಮಾಡ್ಬೋದು? ಇನ್ನು ಕೂಡ ಕಾಣಬಹುದು. ಹೀಗಾಗಿ ಈ ಕೊರತೆಯಿಂದಾಗಿ ಏನ್ ಕಡಿಮೆ ಆಗ್ತದ? ಈ ಕೃಷಿ ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಇನ್ನೊಂದ್ ಯಾವುದು? ರಸಗೊಬ್ಬರದ ಕೊರತೆ. ಸಮಯಕ್ಕೆ ಸರಿಯಾಗಿ ಈ ರಸಗೊಬ್ಬರ ನಾವು ಸಪ್ಲೈ ಮಾಡ್ಲಿಕ್ಕಂತಂದ್ರ ಆ ಕೃಷಿ ಉತ್ಪಾದಕತೆ ಏನಾಗ್ತದ? ಕಡಿಮೆ ಆಗುವಂತ ಸಂಭವ ಇರ್ತದ. ಇನ್ನೊಂದ್ ಯಾವುದು? ಉತ್ತಮ ಬಿತ್ತನೆ ಬೀಜಗಳ ಅಭಾವ. ಎಂತ ಅಭಾವ? ಉತ್ತಮ ಬಿತ್ತನೆ ಬೀಜಗಳ ಅಭಾವ. ಹತ್ತೊಂಬತ್ ನೂರ ಅರವತ್ತು ಮತ್ತು ಎಪ್ಪತ್ತರ ದಶಕದಲ್ಲಿ ಏನ್ ಹಸಿರು ಕ್ರಾಂತಿ ಆತಲ್ಲ, ಆ ಹಸಿರು ಕ್ರಾಂತಿ ಆದ ನಂತರ ನಾವು ಉತ್ತಮವಾದಂತ ಬೀಜಗಳನ್ನ ಸಂಶೋಧನೆ ಮಾಡೇವಿ, ಇಲ್ಲಂತ ಹೇಳಂಗಿಲ್ಲ. ಆದ್ರೆ ಇನ್ನೂ ಕೂಡ ಸಂಶೋಧನೆ ಆಗ್ಬೇಕು. ನಾವೆಂತ ಉತ್ತಮವಾದಂತ ಬೀಜಗಳನ್ನ ನಾವು ಬಳಕೆ ಮಾಡ್ತೇವಲ್ಲ, ಹಂಗ ಕೃಷಿಯಲ್ಲಿ ಏನ್ ಮಾಡ್ಬೋದು? ಹೆಚ್ಚಿನ ಉತ್ಪಾದನೆಯನ್ನ ಮಾಡ್ಬೋದು. ಒಂದು ವೇಳೆ ಏನಾದ್ರೂ ನಾವು ಬಳಕೆ ಮಾಡುವಂತ ಬಿತ್ತನೆ ಬೀಜಗಳು ಕಳಪೆ ಮಟ್ಟ ಇದ್ದಂತಂದ್ರ ಉತ್ಪಾದಕತೆ ಮಟ್ಟವನ್ನ ಹೆಚ್ಚಿಸಲು ಸಾಧ್ಯ ಆಗೋದಿಲ್ಲ. ಇದು ಎದುರಿಸುವಂತ ಮತ್ತೊಂದು ಕಾರಣ ಆಗಿದೆ. ಇನ್ನೊಂದೇನು? ಕ್ರಿಮಿನಾಶಕಗಳ ಕೊರತೆ. ನಾವು ಆಗಲೇ ಹೇಳಿದ್ವಿ, ಬೆಳೆಗಳಿಗೆ ರೋಗಗಳು ಸಂಭವಿಸುತ್ತವೆ ಅಂತ ಹೇಳಿ ನಾನು. ಈ ರೋಗವನ್ನ ನಾವು ಹೋಗಲಾಡಿಸ್ಬೇಕಂತಂದ್ರ ನಾವು ಕೀಟನಾಶಕ ಅಥವಾ ಕ್ರಿಮಿನಾಶಕಗಳನ್ನ ಬಳಸ್ಬೇಕಾಗ್ತದ. ಆದ್ರೆ ಅವುಗಳ ಕೊರತೆಯಿಂದಾಗಿ ಇರುವಂತ ಬೆಳೆ ಏನಾಗತ್ತವು? ನಾಶವಾಗುವುದರಿಂದ ಕೃಷಿಯಲ್ಲಿ ಏನಾಗ್ತದ? ಕಡಿಮೆ ಉತ್ಪಾದಕತೆ ಆಗುವಂತ ಸಂಭವ ಇರ್ತದ. ಇದು ಕಡಿಮೆ ಕೃಷಿ ಉತ್ಪಾದಕತೆ ಆಗಲು ಎಂತ ಕಾರಣಗಳು? ತಾಂತ್ರಿಕ ಕಾರಣಗಳು ಆಗಿವೆ. ನಾಲ್ಕನೇದು ಸಾಂಸ್ಥಿಕ ಕಾರಣ. ಅದರಲ್ಲಿ ಒಂದೇದು ಯಾವುದು? ಭೂ ಒಡೆತನ. ನಮ್ಮ ಇಂಡಿಯಾದೊಳಗೆ ಹೆಂಗೈತಂತಂದ್ರ ತಂದೆಯ ಆಸ್ತಿ ಮಕ್ಕಳಿಗೆ ವಿಭಾಗ ಆಗ್ತದ. ತಂದೆಯ ಆಸ್ತಿ ಮಕ್ಕಳಿಗೆ ಏನಾಗ್ತದ? ಭಾಗ ಆಗ್ತದ. ತಂದೆ ಆಸ್ತಿ ನಾಲ್ಕು ಎಕರೆ ಇತ್ತು, ಆ ನಾಲ್ಕು ಎಕರೆ ಇವನ್ಗೆ ಎರಡು, ಇವನ್ಗೆ ಎರಡು ಆಯ್ತು. ಮತ್ ಇವಂಗೊಬ್ಬ ಮಗ, ಇವ್ ಒಂದ್ ಎಕರೆ ಹೊತ್ತು, ಮತ್ ಇವಂಗೊಬ್ಬ ಇವ್ ಒಂದ್ ಎಕರೆ. ಈ ನಾಲ್ಕು ಎಕರೆ ಇದ್ದಾಗ ನಾವ್ ಏನ್ ಮಾಡ್ಬೋದು? ಹೆಚ್ಚಿನ ಉತ್ಪಾದನೆ ನಾವ್ ಏನ್ ಮಾಡ್ಬೋದು? ಪಡ್ಕೊಳ್ಬಹುದು. ಆದ್ರೆ ಇಂಡಿಯಾದೊಳಗೆ ಇರುವಂತ ತಂದೆ ಸತ್ ಮೇಲೆ ಆ ತಂದೆ ಆಸ್ತಿ ಮಗನಿಗೆ ಹಂಚಿಕೆ ಆಗುವುದರಿಂದ ಆ ಭೂಮಿಗಳೇನಾಗ್ತಾವು? ಸಣ್ಣ ಸಣ್ಣ ಭಾಗವಾಗಿ ವಿಂಗಡಣೆ ಆಗ್ತಾವ. ಆ ಸಣ್ಣ ಸಣ್ಣ ಭಾಗವಾಗಿ ವಿಂಗಡಣೆ ಆಗುವುದರಿಂದ ಈ ಸಣ್ಣ ಭೂಮಿಯಲ್ಲಿ ಅಧಿಕ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಲು ಸಾಧ್ಯ ಆಗೋದಿಲ್ಲ. ಹೀಗಾಗಿ ಈ ಭೂ ಒಡೆತನದಿಂದಾಗಿ ಇಂಡಿಯಾದೊಳಗೆ ಏನಾಗ್ತದ? ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗ್ತದ. ಇನ್ನೊಂದೇನು? ಸಣ್ಣ ಹಿಡುವಳಿಗಳು. ವಾಪಸ್ ಮತ್ತೆ ಇಲ್ಲೇ ಬರ್ರಿ.
ಆ ಲಭ್ಯವಿರುವಂತ ಭೂಮಿ ಹಂಚಿಕೆ ಹೋತಂತಂದ್ರ ಆ ಭೂಮಿಗಳ ಪ್ರಮಾಣ ಸಣ್ಣದಾಗ್ತದ. ಆ ಭೂಮಿಗಳ ಪ್ರಮಾಣ ಸಣ್ಣ ಆದಾಗ ಅಲ್ಲಿ ನಾವು ಅತ್ಯಾಧುನಿಕ ತಂತ್ರಜ್ಞಾನ ಬಳಕೆ ಮಾಡಕ್ ಆಗುದಿಲ್ಲ. ನಾವು ತಂತ್ರಜ್ಞಾನವನ್ನ ಬಳಕೆ ಮಾಡ್ಲಿಕ್ಕಂತಂದ್ರ ಉತ್ಪಾದಕತೆ ಪ್ರಮಾಣ ಏನಾಗ್ತದ? ಕಡಿಮೆ ಆಗುವಂತ ಸಂಭವ ಇರ್ತದ. ಇನ್ನೊಂದೇನು? ಅಧಿಕ ಒತ್ತಡ ಅಂತೇಳಿ. ಪ್ರಸ್ತುತ ಶೇಕಡ ಸಿಕ್ಸ್ಟಿ ಏಟ್ ಗಿಂತ ಜನ ಅಧಿಕ ಜನ ನಾವು ಇದ್ರ ಮೇಲೆ ಅವಲಂಬನೆ ಇದೀವಿ. ಎದ್ರ ಮೇಲೆ? ಕೃಷಿಯ ಮೇಲೆ ಅವಲಂಬನೆ ಇದೀವಿ. ಹೆಂಗ ಅದ್ರ ಒತ್ತಡ ಜಾಸ್ತಿ ಆಗತ್ತಲ್ಲ, ಆ ಒತ್ತಡ ಹೆಚ್ಚಳವಾದಂಗ ಅಲ್ಲಿ ಕೆಲಸ ಮಾಡುವ ಸಂಖ್ಯೆ ಕಡಿಮೆ ಆಗ್ತದ. ಕೆಲಸ ಮಾಡುವ ಸಂಖ್ಯೆ ಕಡಿಮೆ ಆದಂಗ ಅದರಲ್ಲಿ ಸಿಗುವಂತ ಉತ್ಪನ್ನ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಯಾಕಂತಂದ್ರ ನಾವೊಂದು ಈ ವಲಯದಲ್ಲಿ ಎಂತ ನಿರುದ್ಯೋಗ ಕಾಣ್ತೀವಿ? ಮರೆಮಾಚಿದ ನಿರುದ್ಯೋಗವನ್ನ ಕಾಣ್ತೀವಿ. ಮರೆಮಾಚಿದ ನಿರುದ್ಯೋಗ. ಹೀಗಾಗಿ ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗ್ತದ. ಇನ್ನೊಂದ್ ಯಾವುದು? ಅಸಮರ್ಪಕ ಭೂ ಸುಧಾರಣೆ ಇಂಡಿಯಾದೊಳಗೆ ಕಾಣ್ತೀವಿ ನಾವು. ಭೂ ಸುಧಾರಣೆ ಐತಿ, ಇಲ್ಲಂತಲ್ಲ. ಆ ಅಸಮರ್ಪಕವಾದ ಭೂ ಸುಧಾರಣೆ ಅಥವಾ ಭೂ ಸುಧಾರಣೆಗಳ ಕಾಯ್ದೆಗಳಿಂದಾಗಿ ಆ ಕೃಷಿ ಉತ್ಪಾದಕತೆ ಏನಾಗ್ತದೆ? ಕಡಿಮೆ ಆಗುವಂತ ಸಂಭವ ಇರ್ತದ. ಇದೊಂದು ಕೂಡ ಪ್ರಮುಖ ಕಾರಣಗಳು ಆಗಿವೆ. ಐದನೇದು ಯಾವುದು? ಆರ್ಥಿಕ ಕಾರಣ ಅಂತೇಳಿ. ಇದು ಕೂಡ ಬಹಳ ಈಸಿ ಆಗಿದೆ. ಒಂದು, ಹಣಕಾಸಿನ ಕೊರತೆಯಿಂದಾಗಿ ಈ ಕೃಷಿ ಉತ್ಪಾದಕತೆ ಕಡಿಮೆ ಆಗಿದೆ. ಯಾಕಂತಂದ್ರ ಹಣಕಾಸಿನ ಸೌಲಭ್ಯ ಇತ್ತಂತಂದ್ರ ಸಾಲ, ಆ ಹಣಕಾಸಿನ ಮೂಲಕ ನಾವ್ ಏನ್ ಮಾಡ್ಬೋದು? ಉತ್ಪಾದನೆ ಮಟ್ಟವನ್ನ ಹೆಚ್ಚಿಗೆ ಮಾಡ್ಬೋದು. ಆದ್ರ ಇಂಡಿಯಾದೊಳಗೆ ಇರುವಂತಹ ಹಣಕಾಸಿನ ಕೊರತೆಯಿಂದಾಗಿ ಉತ್ಪಾದಕತೆ ಮಟ್ಟವನ್ನ ಹೆಚ್ಚಿಸಲು ಸಾಧ್ಯ ಆಗುತ್ತಿಲ್ಲ. ಎಲ್ಲಾ ಇದ್ದ ಮೇಲೆ ನಮ್ಗೆ ಉತ್ತಮವಾದಂತ ಮಾರುಕಟ್ಟೆ ಸೌಲಭ್ಯ ಇತ್ತಂತಂದ್ರ ನಾವ್ ಹೆಚ್ಚಿನ ಪ್ರಮಾಣದಲ್ಲಿ ವಸ್ತುಗಳನ್ನ ಉತ್ಪಾದನೆ ಮಾಡ್ಬೋದು. ಒಂದು ವೇಳೆ ಏನಾದ್ರು ಮಾರುಕಟ್ಟೆ ಸೌಲಭ್ಯದ ಕೊರತೆ ಇತ್ತಂತಂದ್ರ ಉತ್ಪಾದನೆ ಮಟ್ಟ ಏನಾಗ್ತದ? ಕಡಿಮೆ ಆಗುವಂತ ಸಂಭವ ಇರ್ತದ. ಇದು ಮತ್ತೊಂದು ಕಾರಣ. ಇನ್ನೊಂದು ಯಾವುದು? ಉತ್ತೇಜಕಗಳ ಅಭಾವ. ಸರ್ಕಾರ ನೀಡುವಂತ ಸಬ್ಸಿಡಿ ಮತ್ತು ಸಹಾಯಧನಗಳು ಉತ್ತಮವಾಗಿತ್ತಂತಂದ್ರ, ಆಮೇಲೆ ಬೆಂಬಲ ಬೆಂಬಲ ಬೆಲೆ ಇತ್ತಂತಂದ್ರ ರೈತರು ಏನ್ ಮಾಡ್ತಾರೆ? ಹೆಚ್ಚಿನ ಪ್ರಮಾಣದಲ್ಲಿ ವಸ್ತುವನ್ನ ಉತ್ಪಾದನೆ ಮಾಡಕ್ ಮನಸ್ಸು ಮಾಡ್ತಾರೆ. ಆದ್ರೆ ಸಬ್ಸಿಡಿ, ಸಹಾಯಧನ ಮತ್ತು ಬೆಂಬಲ ಬೆಲೆ ಕೊರತೆಯಿಂದಾಗಿ ಇಂಡಿಯಾದೊಳಗೆ ಏನಾಗಿದೆ? ಆ ಕೃಷಿ ಉತ್ಪಾದಕತೆ ಕಡಿಮೆ ಆಗಲು ಕಾರಣ ಆಗಿದೆ. ಇನ್ನೊಂದು ಯಾವುದು? ಸಾರಿಗೆ ಮತ್ತು ಸಂಪರ್ಕದ ಕೊರತೆ. ಇಂಡಿಯಾದೊಳಗೆ ಇನ್ನೂ ಕೂಡ ಹಳ್ಳಿ ಹಳ್ಳಿಯಲ್ಲಿ ಆಗ್ಬೋದು, ಆ ಯೋಗ್ಯವಾದಂತ ಈ ರಸ್ತೆಯ ಕೊರತೆಯಿಂದಾಗಿ ರೈತರು ಏನ್ ಮಾಡ್ತಾರ? ವಸ್ತುಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಲು ಸಾಧ್ಯ ಆಗುದಿಲ್ಲ. ಯಾಕಂತಂದ್ರ ವಸ್ತುಗಳನ್ನ ಉತ್ಪಾದನೆ ಮಾಡಿದ್ಮೇಲೆ ಅವು ನಾವು ಮಾರ್ಕೆಟ್ಗೆ ಸಪ್ಲೈ ಮಾಡ್ಬೇಕಲ್ಲ. ಮಾರುಕಟ್ಟೆಗೆ ಸಪ್ಲೈ ಮಾಡ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು? ಹೆಚ್ಚಿನ ಪ್ರಮಾಣದಲ್ಲಿ ಈ ಸೌಲಭ್ಯ ಇದ್ದಾಗ ಮಾತ್ರ ನಾವೇನ್ ಮಾಡ್ಬೋದು, ವಸ್ತುವನ್ನ ಸಪ್ಲೈ ಮಾಡ್ಬೋದು. ಇದರ ಸೌಲಭ್ಯ ಇಲ್ಲ ಅಂದ್ಮೇಲೆ ಅವು ನಾವೇನ್ ಮಾಡ್ತೀವಿ, ಕಡಿಮೆ ಪ್ರಮಾಣದಲ್ಲಿ ವಸ್ತುವನ್ನ ಉತ್ಪಾದನೆ ಮಾಡುವಂತ ಸಂಭವ ಇರ್ತದ. ಇನ್ನೊಂದ್ ಯಾವುದು, ಗ್ರಾಮೀಣ ಋಣಭಾರ ಅಥವಾ ಸಾಲ ಇಂದಾಗಿ ಉತ್ಪಾದನೆ ಪ್ರಮಾಣ ಕಡಿಮೆ ಆಗಿದೆ. ಇನ್ನೊಂದೇನು, ವೈಜ್ಞಾನಿಕ ಬೆಲೆಯ ಅಭಾವದಿಂದಾಗಿ ಕೃಷಿ ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಕಂಡು ಬರ್ತದ. ಓಕೆನಾ? ಇಷ್ಟೇ ನೀವು ಆರ್ಥಿಕ ಕಾರಣಗಳು ಆಗಿವೆ. ಆ ಇಷ್ಟೇನು ಕೃಷಿ ಉತ್ಪಾದಕತೆಯು ಕಡಿಮೆ ಆಗಲು ಆಗುವಂತ ಪ್ರಮುಖ ಐದು ಕಾರಣಗಳು. ಆ ಒಂದೊಂದು ಕಾರಣಗಳಲ್ಲಿ ಸಬ್ ಸಬ್ ಪಾಯಿಂಟ್ ಬರ್ತಾವ. ಸಾಮಾಜಿಕ ಕಾರಣದಲ್ಲಿ ಕೆಲವೊಂದು ಅಂಶಗಳು, ನೈಸರ್ಗಿಕ ಕಾರಣಗಳಲ್ಲಿ ಕೆಲವೊಂದು ಅಂಶಗಳು, ತಾಂತ್ರಿಕ ಕಾರಣಗಳಲ್ಲಿ ಕೆಲವೊಂದು ಅಂಶಗಳು, ಸಾಂಸ್ಥಿಕ ಕಾರಣಗಳಲ್ಲಿ ಕೆಲವೊಂದು ಅಂಶಗಳು ಮತ್ತು ಆರ್ಥಿಕ ಕಾರಣಗಳಲ್ಲಿ ಕೆಲವೊಂದು ಅಂಶಗಳನ್ನ ಬರ್ತಾವ. ಹೆಚ್ಚು ಕಡಿಮೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪಾಯಿಂಟ್ಸ್ ಆಗ್ತಾವು. ಆ ಇಪ್ಪತ್ತೈದು ಪಾಯಿಂಟ್ಸ್ಗೆ ನೀವು ಒಂದು ಮತ್ತು ನಾಲ್ಕು ನಾಲ್ಕು ಲೈನ್ ನೀವು ಎಕ್ಸ್ಪ್ಲೇನ್ ಮಾಡಿದ್ರೆ ಕಂಪಲ್ಸರಿಯಾಗಿ ಐದರಿಂದ ಆರು ಪೇಜ್ ಆಗ್ತದೆ. ನೀವು ಸುಲಭವಾಗಿ ಮಾಡ್ಬೋದು, ಹತ್ತು ಅಂಕವನ್ನ ಈ ಒಂದು ಪ್ರಶ್ನೆ ಮೇಲೆ ಪಡೆದುಕೊಳ್ಬಹುದು. ಓಕೆನಾ? ಇಷ್ಟು ಉತ್ಪಾದಕತೆ ಪ್ರಮಾಣ ಕಡಿಮೆ ಆಗಲು ಪ್ರಮುಖ ಕಾರಣಗಳಾಗಿವೆ. ಮುಂದಿನ ತರಗತಿಯಲ್ಲಿ ಮತ್ತೆ ಹೊಸದಾಗಿ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. ಆ ಇವತ್ತಿಗೆ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.